Hello friends, welcome back to my channel. So ಇವತ್ತು ನೋಡಿ, ಸೂಪರಾಗಿರೋ ಟೇಸ್ಟಿಯಾಗಿರೋ ಉಪ್ಪಿಟ್ಟನ್ನ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಉಪ್ಪಿಟ್ಟು ಸೂಪರಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನೇ ಹಾಕ್ಬೇಕು ಅದನ್ನೇ ಹಾಕಬೇಕು ಅಂತ ಏನಿಲ್ಲ, ಏನಿರುತ್ತೋ ಅದನ್ನೇ ಹಾಕಿ ಮಾಡ್ಬೋದು. ಬಟ್ ಮಾಡೋ ಮೆಥಡು ಚೆನ್ನಾಗಿರ್ಬೇಕಷ್ಟೆ. ಸೊ ಈ ಉಪ್ಪಿಟ್ಟು ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಇಟ್ಕೊಂಡಿದ್ದೀನಿ ರೆಡಿ ಮಾಡಿ. ಈಗ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ಸಾಸಿವೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಟೊಮೆಟೊ, ಕರಿಬೇವು ಸೊಪ್ಪು ಮತ್ತು ಚಿಲ್ಲೀಸು ಮತ್ತು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಯೋದಕ್ಕೆ ಎಣ್ಣೆ. ಮತ್ತು ಇದು ನಾನು ಬನ್ಸಿ ರವೆ ತೊಗೊಂಡಿದ್ದೀನಿ, ಮಿಕ್ಸ್ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ನಿಮಗೆ ಯಾವುದು ಇಷ್ಟನೋ ಅದು ನೀವು ತಗೊಳ್ಳಿ. ನಾನು ಪೊಟ್ಯಾಟೊ ಮತ್ತು ಬೀನ್ಸು ಮತ್ತು ಕ್ಯಾರೆಟು ಮತ್ತು ಹಸಿ ಬಟಾಣಿನ ಸುಲಿದಿಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ಸಾಲ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು. ಈಗ ಮಾಡೋ ವಿಧಾನನ ನೋಡೋಣ ಫ್ರೆಂಡ್ಸ್. ಮತ್ತು ನೀವು ಉಪ್ಪಿಟ್ಟು ಮಾಡೋದಕ್ಕೆ ಯಾವಾಗ್ಲೂ ದಪ್ಪ ತಳ ಇರೋ ಪಾತ್ರೆ, ಅಂದರೆ ಈ ಸಿಲ್ವರ್ ಪಾತ್ರೆ ಬರುತ್ತಲ್ಲ, ಸ್ಟೀಲ್ ಬೇಡ, ಆ ಥರ ಪಾತ್ರೆನ ಯೂಸ್ ಮಾಡಿ. ಆವಾಗ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ಸೊ ಮೊದಲಿಗೆ ನೋಡಿ, ಎಣ್ಣೆ ಹಾಕಿದ್ದೀನಿ ಸ್ವಲ್ಪ ಕಾಯೋದಕ್ಕೆ. ಅದಕ್ಕೆ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆನ ಈಗ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿಬೇಕು. ಇದಕ್ಕೆ ನೀವು ಜೀರಿಗೆ ಬೇಕಾದ್ರೂ ಹಾಕ್ಕೊಳ್ಬೋದು. ನೆಕ್ಸ್ಟ್ ನಾನೀಗ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿಟ್ಟಿರೋದು, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಕರಿಬೇವು ಸೊಪ್ಪು ಹಾಕಿದೆ. ಈಗ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಫುಲ್ ಬಾಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಕ್ರಂಚಿಯಾಗಿರಬೇಕು ಆ ಥರ ಉಪ್ಪಿಟ್ಟು. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ವೆಜಿಟೇಬಲ್ಸ್ನೂ ಅಷ್ಟೇ ಫುಲ್ಲಾಗಿ ನೀವು ಹುರ್ಕೊಳ್ಳೋದಕ್ಕೆ ಹೋಗಬೇಡಿ ಎಣ್ಣೆಲಿ, ಲೈಟಾಗಿ ಬಾಡಿಸ್ಕೊಳ್ಳಿ. ಆವಾಗ ನಾವು ಉಪ್ಪಿಟ್ಟು ತಿನ್ನಬೇಕಾದ್ರೆ ಕ್ರಂಚಿಯಾಗಿ ಸಿಗ್ತಾ ಇರುತ್ತೆ. ಆವಾಗ ಉಪ್ಪಿಟ್ಟು ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಈಗ ನಾನು ವೆಜಿಟೇಬಲ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಮತ್ತು ಹಸಿ ಬಟಾಣಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು ಎಲ್ಲ ವೆಜಿಟೇಬಲ್ಸ್ನ ಹಾಕ್ಕೊಂಡು. ನೀವು ಇದನ್ನು ಒಂದು 10 ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ಉಪ್ಪಿಟ್ಟು ಮಾಡೋದು ವೆರಿ ಈಸಿ ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ಜಾಸ್ತಿ ಜನ ಉಪ್ಪಿಟ್ಟನ್ನ ಇಷ್ಟಪಡೋಲ್ಲ. ಈ ರೀತಿ ಒಂದು ಸಲ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಈಗ ನಾನು ಮಿಕ್ಸ್ ಮಾಡಿಕೊಂಡೆ.
ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಶುಗರ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು, ಒಂದು ಸ್ಪೂನಷ್ಟು. ಆವಾಗ ಏನಾಗುತ್ತೆ ಅಂದರೆ ಟೇಸ್ಟ್ ಸ್ವಲ್ಪ ಚೇಂಜ್ ಆಗುತ್ತೆ, ಅದು ಟೇಸ್ಟು ಚೆನ್ನಾಗಿರುತ್ತೆ. ನಾನಿವತ್ತು ಶುಗರ್ ಹಾಕೋದು ಮರೆತ್ಬಿಟ್ಟೆ, ಸೊ ಹಂಗಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈಗ ಒಂದು 2 ಮಿನಿಟ್ಸ್ ಇದು ಫ್ರೈ ಆಗಲಿ. 2 ಮಿನಿಟ್ಸ್ ಫ್ರೈ ಆಗಿದ ಮೇಲೆ ನಾವು ಇದನ್ನು ಓಪನ್ ಮಾಡಿ ನೋಡೋಣ. ನೋಡಿ, ಇವಾಗ ಒಂದು 50% ಅಷ್ಟು ಇದು ಫ್ರೈ ಆಗಿದೆ. ಫುಲ್ಲಾಗಿ ಫ್ರೈ ಆಗಿಲ್ಲ, ಒಂದು 50% ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ನೋಡಿ, ಎಲ್ಲ ಇನ್ನೂ ಹಸಿ ಹಸಿ ಥರನೇ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ನಾನು ಇಷ್ಟೇ ಫ್ರೈ ಮಾಡ್ಕೊಳ್ಳೋದು. ಫುಲ್ಲಾಗಿ ಯಾವಾಗಲೂ ಉಪ್ಪಿಟ್ಟು ಮಾಡಬೇಕಾದ್ರೆ ಫ್ರೈ ಮಾಡ್ಕೊಳ್ಳಲ್ಲ. ಈಗ ಇದಕ್ಕೆ ನಾನು ಟೊಮೆಟೊನ ಆ್ಯಡ್ ಮಾಡ್ಕೊಳ್ತೀನಿ. ಟೊಮೆಟೊ ಆ್ಯಡ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಲಾಸ್ಟಲ್ಲಿ ಸ್ವಲ್ಪ ಹುಳಿಗೆ ಲೆಮನ್ ಜ್ಯೂಸ್ ಬಿಡಬೇಕಾಗುತ್ತೆ. ನಾನು ಟೊಮೆಟೊ ಹಾಕ್ಕೊಂಡಿದ್ರಿಂದ ಲೆಮನ್ ಏನು ಹಾಕ್ಕೊಂಡಿಲ್ಲ. ಇದಕ್ಕೆ ನೀವು ಫ್ರೆಶ್ ಕೊಕೊನಟ್ ತುರಿ ಬೇಕಾದ್ರೂ ಹಾಕ್ಕೊಳ್ಬೋದು, ಅದು ಚೆನ್ನಾಗಿರುತ್ತೆ. ಬಟ್ ನಾನು ಏನಿರುತ್ತೋ ಅದರಲ್ಲೇ ಮಾಡ್ತಾಯಿದ್ದೀನಿ. ಇದನ್ನೇ ಹಾಕ್ಬೇಕು ಅದನ್ನೇ ಹಾಕ್ಬೇಕಂತ ಏನಿಲ್ಲ. ನೋಡಿ, ಇವಾಗ ನಾನು ರವೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಬನ್ಸಿ ರವೆ ಯೂಸ್ ಮಾಡಿ ಉಪ್ಪಿಟ್ಟು ಮಾಡ್ತೀನಿ ಜಾಸ್ತಿ. ಇವತ್ತು ಕೂಡ ಬನ್ಸಿ ರವಾದಲ್ಲೇ ನಾನು ಉಪ್ಪಿಟ್ಟು ಮಾಡಿರೋದು. ಈಗ ನೋಡಿ, ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಫಸ್ಟು ರವಾನ ಹುರಿದು ಇಟ್ಕೊಂಡಿಲ್ಲ, ನಾನು ಡೈರೆಕ್ಟ್ ಒಂದೇ ಸಲನೇ ಈ ಥರ ರವಾನ ಮಿಕ್ಸ್ ಒಂದೇ ಸಲ ಮಾಡ್ಕೊಳ್ತೀನಿ. ಫಸ್ಟೇ ಹುರಿದೆಲ್ಲ ನಾನು ಇಟ್ಕೊಳ್ಳಲ್ಲ. ಇದೇ ಥರ ಎಣ್ಣೆಲೆ ವೆಜಿಟೇಬಲ್ಸ್ ಜೊತೆ ಒಂದು 3 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕು ರವಾನ. ಒಂದು 3 ಮಿನಿಟ್ಸ್ ಹುರ್ಕೊಂಡ್ರೆ ಸಾಕಾಗುತ್ತೆ. ನಾನು ಪಕ್ಕದಲ್ಲೇ ಬಿಸಿ ನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನಾವು ಒಂದೇ ಸಲ ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗ ಉಪ್ಪಿಟ್ಟು ರೆಡಿ ಆಗುತ್ತೆ. ನೀರು ಚೆನ್ನಾಗಿ ಕುದ್ದಿದೆ. ಕುದ್ದಿರೋ ನೀರನ್ನ ಈ ಥರ ನಾವು ಫ್ರೈ ಮಾಡಿರೋದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ನಾನಿವಾಗ ಹಾಕ್ಕೊಂಡಿದ್ದೀನಿ. ಇಷ್ಟು ನೀರು ಇದಕ್ಕೆ ಸಾಕಾಗುತ್ತನ್ಸುತ್ತೆ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪಿದೆಯಲ್ಲ ಅದನ್ನು ಹಾಕ್ಕೊಂಡು ನಾನು ಇದನ್ನು ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದು 2 ಮಿನಿಟ್ಸ್ ಇದನ್ನು ಲೋ ಫ್ಲೇಮಲ್ಲೇ ಹಾಗೆ ಬಿಡಬೇಕು. ಲೋ ಫ್ಲೇಮಲ್ಲಿ ಬಿಟ್ಟಿದ ಮೇಲೆ ಇದು ಫುಲ್ಲು ನೀರೆಲ್ಲ ಹೀರ್ಕೊಂಡಿರುತ್ತೆ, ಉಪ್ಪಿಟ್ಟು ಚೆನ್ನಾಗಾಗಿರುತ್ತೆ. ಈ ಥರ ಉಪ್ಪಿಟ್ಟು ಮಾಡಿದ್ರೆ ನಾವು ಈ ಮದುವೆ ಮನೆಗಳಲ್ಲೆಲ್ಲ ತಿಂತೀವಲ್ಲ ಅದೇ ಥರ ಟೇಸ್ಟ್ ಇರುತ್ತೆ ಸೇಮ್ ಉಪ್ಪಿಟ್ಟು. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ.
ಈಗ ನಾನು ಇದನ್ನು ಒಂದು ಪ್ಲೇಟಿಂದ ಮುಚ್ತೀನಿ. 1-2 ಮಿನಿಟ್ಸ್ ಬಿಡ್ತೀನಿ. ಅಷ್ಟರಲ್ಲಿ ನೀರೆಲ್ಲ ಅದು ಇದಾಗಿರುತ್ತೆ. ನೋಡಿ, ಫುಲ್ ನೀರೆಲ್ಲ ಹೀರ್ಕೊಂಡಿದೆ ಅದು. ಉಪ್ಪಿಟ್ಟು ಕೂಡ ಪರ್ಫೆಕ್ಟಾಗಿ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಈ ಥರ ಉಪ್ಪಿಟ್ಟನ್ನ ನೀವು ಮಾಡಿ ನೋಡಿ ಒಂದ್ಸಲ. ಈ ಮೆಥಡಲ್ಲಿ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಇಷ್ಟಪಡ್ದಲೇ ಇರೋರು ಕೂಡ ಇಷ್ಟಪಡ್ತಾರೆ. ಮತ್ತು ಇದಕ್ಕೆ ಸ್ವಲ್ಪ ಮಸಾಲ ಬೇಕಂದರೆ ನೀವು ವಾಂಗಿಬಾತ್ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ, ಲಿಟ್ಟು ಅಂದರೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ವಾಂಗಿಬಾತ್ ಪೌಡರ್ನ ಹಾಕ್ಕೊಂಡ್ರೆ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಸೂಪರಾಗಿರುತ್ತೆ. ಈಗ ನಾನೊಂದು ಬೌಲ್ಗೆ ಇದನ್ನು ಸರ್ವ್ ಮಾಡ್ಕೊತಿದ್ದೀನಿ. ಇದು ಪರ್ಫೆಕ್ಟ್ ಅಳತೆಲಿ ಬರುತ್ತೆ. ಮತ್ತು ಬನ್ಸಿ ರವೆ ಹಾಕೋದ್ರಿಂದ ಗಂಟಾಗೋದಿಲ್ಲ, ಉಪ್ಪಿಟ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ, ಈಗ ಟೇಸ್ಟಿ ಉಪ್ಪಿಟ್ಟು ರೆಡಿಯಾಗಿದೆ. Thanks for watching.